ಒಂದಾನೊಂದು ಕಾಲದಲ್ಲಿ ಒಬ್ಬ ರೈತ ತುಂಬಾ ಕಷ್ಟಪಟ್ಟು ದುಡಿಯುತ್ತಿದ್ದ. ಕಷ್ಟಪಟ್ಟು ಹೊಲಗಳಲ್ಲಿ ಬೆಳೆ ಬೆಳೆಸುತ್ತಿದ್ದ. ಆದರೆ ಪ್ರಕೃತಿ ವಿಕೋಪದಿಂದ ಅವನ ಬೆಳೆಗಳು ವಿಫಲಗೊಳ್ಳುತ್ತಿತ್ತು. ಕೆಲವೊಮ್ಮೆ ಬರಗಾಲ, ಹೆಚ್ಚುವರಿ ಮಳೆ, ಸುಡುವ ಬಿಸಿಲು ಮತ್ತು ಬಿರುಗಾಳಿ. ಯಾವ ಕಾರಣದಿಂದಲಾದರೂ ಅವನ ಬೆಳೆಗಳು ಹಾಳಾಗುತ್ತಿದ್ದವು. ಒಂದು ದಿನ ರೈತ ಮರದ ಕೆಳಗೆ ಕುಳಿತು ಪಾಳುಬಿದ್ದ ಬೆಳೆಗಳನ್ನು ನೋಡುತ್ತಿದ್ದನು. ಅವನು ಕೋಪದಿಂದ ಆಕಾಶವನ್ನು ನೋಡಿದನು ಮತ್ತು ದೇವರೊಂದಿಗೆ ಮಾತನಾಡಿದನು. ಓ ಕರ್ತನೇ, ಜನರು ನಿನ್ನನ್ನು ಶ್ರೇಷ್ಠ ಮತ್ತು ಸರ್ವಜ್ಞ ಎಂದು ಪರಿಗಣಿಸುತ್ತಾರೆ. ನಿಮಗೆ ಎಲ್ಲವೂ ತಿಳಿದಿದೆ ಎಂದು ಅವರು ಹೇಳುತ್ತಾರೆ. ಆದರೆ ಬೆಳೆಗಳು ಹೇಗೆ ಬೆಳೆಯುತ್ತವೆ ಎಂಬುದನ್ನು ನೀವು ಅರ್ಥಮಾಡಿಕೊಂಡಿಲ್ಲ ಎಂದು ನಾನು ಭಾವಿಸುತ್ತೇನೆ. ನೀವು ಅರ್ಥಮಾಡಿಕೊಂಡಿದ್ದರೆ ನಿರಂತರ ಪ್ರವಾಹಗಳು, ಬಿರುಗಾಳಿಗಳು ಮತ್ತು ಚಂಡಮಾರುತಗಳು ಇರುತ್ತಿರಲಿಲ್ಲ. ರೈತರಿಗೆ ಎಷ್ಟು ನಷ್ಟವಾಗಿದೆ ಎಂಬುದು ನಿಮಗೆ ತಿಳಿದಿಲ್ಲ. ಹವಾಮಾನವನ್ನು ನಿಯಂತ್ರಿಸುವ ಶಕ್ತಿ ನನ್ನಲ್ಲಿದ್ದರೆ ನನ್ನ ಬೆಳೆಗಳನ್ನು ಚೆನ್ನಾಗಿ ಬೆಳೆಯುತ್ತಿದ್ದೆ ಎಂದನು. ಅದೇ ಸಮಯಕ್ಕೆ ಅವನಿಗೆ ಆಕಾಶದಿಂದ ಒಂದು ಧ್ವನಿ ಕೇಳಿಸಿತು. ಅವನಿಗೆ ಆಶ್ಚರ್ಯವಾಯಿತು. ನಾನು ನಿಮಗೆ ಈ ಶಕ್ತಿಯನ್ನು ನೀಡುತ್ತೇನೆ. ನೀವು ನಿಮ್ಮ ಬೆಳೆಗಳ ಪ್ರಯೋಜನಕ್ಕಾಗಿ ಹವಾಮಾನವನ್ನು ನಿಯಂತ್ರಿಸಬಹುದು. ಆಕಾಶದಿಂದ ಈ ದಿವ್ಯ ಧ್ವನಿಯನ್ನು ಕೇಳಿ ರೈತನಿಗೆ ಸಂತೋಷವಾಯಿತು. ಕೆಲವು ದಿನಗಳ ನಂತರ ರೈತನು ಗೋಧಿಯನ್ನು ನೆಟ್ಟನು. ಈಗ ರೈತನಿಗೆ ಹವಾಮಾನವನ್ನು ನಿಯಂತ್ರಿಸುವ ಶಕ್ತಿಯಿತ್ತು. ಅವನು ಬೆಳೆಗಳನ್ನು ಬಿರುಗಾಳಿ, ಮಳೆ, ಪ್ರವಾಹ ಮತ್ತು ಬಿಸಿಲಿನಿಂದ ತಡೆದನು. ಆ ವರ್ಷ ಅವರು ಹೆಚ್ಚು ಬೆಳೆಯನ್ನು ಉತ್ಪಾದಿಸಿದರು. ರೈತನಿಗೆ ಸಂತೋಷವಾಯಿತು ಮತ್ತು ಇದನ್ನು ಶಕ್ತಿಯ ಸರಿಯಾದ ಬಳಕೆ ಎಂದು ಕರೆಯಲಾಗುತ್ತದೆ ಎಂದು ದೇವರಿಗೆ ಹೇಳಲು ನಿರ್ಧರಿಸಿದ. ಇನ್ನು ಕೆಲವು ದಿನಗಳ ನಂತರ ಬೆಳೆ ಕಟಾವಿಗೆ ಸಿದ್ಧವಾದಾಗ ರೈತ ಉತ್ಸಾಹದಿಂದ ಫಸಲು ಕೊಯ್ಲು ಆರಂಭಿಸಿದ. ಆದರೆ ಕೊಯ್ಲು ಆರಂಭಿಸಿದ ಕೂಡಲೇ ಅವನಿಗೆ ಆಘಾತವಾಯಿತು. ಗೋಧಿ ಇಲ್ಲ, ಆದರೆ ಖಾಲಿ ಹೊಟ್ಟು ಇರುವುದನ್ನು ಅವನು ಗಮನಿಸಿದ. ಸಸ್ಯಗಳು ದೊಡ್ಡದಾಗಿದ್ದವು ಮತ್ತು ಉತ್ತಮ ಫಸಲನ್ನು ಉತ್ಪಾದಿಸಬೇಕಾಗಿತ್ತು. ಆದರೆ ಗೋಧಿಯೇ ಇರಲಿಲ್ಲ. ಅವನು ತುಂಬಾ ಅಸಮಾಧಾನಗೊಂಡ ಮತ್ತು ಇನ್ನೊಮ್ಮೆ ದೇವರನ್ನು ಜೋರಾಗಿ ಕೂಗಿದನು. ಓ ಕರ್ತನೇ, ನೀನು ನನ್ನನ್ನು ಶಿಕ್ಷಿಸಿದ್ದೀಯಾ? ಮೇಲಿಂದ ಒಂದು ಧ್ವನಿ ಬಂತು, ನಾನು ನಿನ್ನನ್ನು ಶಿಕ್ಷಿಸಿಲ್ಲ, ಬದಲಾಗಿ ನೀನೇ ಇದಕ್ಕೆ ಹೊಣೆ. ನಿಮ್ಮ ಸಸ್ಯಗಳಿಗೆ ಹೋರಾಡಲು ನೀವು ಅವಕಾಶವನ್ನು ನೀಡಲಿಲ್ಲ. ನೀವು ಭಾರೀ ಮಳೆಯನ್ನು ತಡೆದುಕೊಳ್ಳಲು ಅಥವಾ ಸುಡುವ ಬಿಸಿಲನ್ನು ತಡೆದುಕೊಳ್ಳಲು ಬಿಡಲಿಲ್ಲ. ನೀವು ಅವರನ್ನು ಪ್ರತಿ ಸವಾಲಿನಿಂದ ರಕ್ಷಿಸಿದ್ದೀರಿ. ಆದ್ದರಿಂದಲೇ ಎಲ್ಲಾ ಸಸ್ಯಗಳು ಒಳಗೆ ಬಲಹೀನವಾಗಿ ಉಳಿದಿವೆ. ಸಸ್ಯಗಳು ಬಿರುಗಾಳಿ, ಭಾರೀ ಮಳೆ ಮತ್ತು ಬಿಸಿಲುಗಳನ್ನು ಎದುರಿಸಿದಾಗ ಅವು ಹೋರಾಡುತ್ತವೆ ಮತ್ತು ಶಕ್ತಿಯನ್ನು ಅಭಿವೃದ್ಧಿಪಡಿಸುತ್ತವೆ. ಹೋರಾಟದಿಂದ ಹುಟ್ಟಿದ ಈ ಶಕ್ತಿಯು ಗೋಧಿಯ ಧಾನ್ಯವನ್ನು ರೂಪಿಸುತ್ತದೆ. ಅವುಗಳನ್ನು ಬಲಪಡಿಸುವ ಕಷ್ಟದ ಸಮಯದಲ್ಲಿ ನೀವು ಅವುಗಳನ್ನು ರಕ್ಷಿಸಿದ್ದೀರಿ. ನಿಮ್ಮ ಸಸ್ಯಗಳನ್ನು ಹೋರಾಡಲು ನೀವು ಬಿಡದ ಕಾರಣ ಎಲ್ಲಾ ಸಸ್ಯಗಳು ಬಲಹೀನವಾಗಿ ಉಳಿದಿವೆ.
ನಾವು ನಮ್ಮ ಜೀವನದಲ್ಲಿ ನೋಡಿದರೆ, ನಮ್ಮ ಬೆಳವಣಿಗೆಗೆ ಹೋರಾಟಗಳು ಮತ್ತು ಸವಾಲುಗಳು ಅಗತ್ಯವೆಂದು ನಾವು ಕಂಡುಕೊಳ್ಳುತ್ತೇವೆ. ಬೆಳೆ ಬಲವಾಗಿ ಮತ್ತು ಫಲಪ್ರದವಾಗಲು ಕಠಿಣ ಪರಿಸ್ಥಿತಿಗಳನ್ನು ಎದುರಿಸಬೇಕಾಗುತ್ತದೆ. ಹಾಗೆಯೇ ಹೋರಾಟಗಳು ನಮ್ಮನ್ನು ಬಲಪಡಿಸುತ್ತವೆ. ಸವಾಲುಗಳು ಶಿಕ್ಷೆಯಲ್ಲ, ಆದರೆ ಶಕ್ತಿ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ನಿರ್ಮಿಸುವ ಅವಕಾಶಗಳು. ತನ್ನ ಜೀವನದಲ್ಲಿ ಎಂದಿಗೂ ಕಷ್ಟಪಡದ ವ್ಯಕ್ತಿ ಎಂದಿಗೂ ಯಶಸ್ವಿಯಾಗುವುದಿಲ್ಲ. ಕಠಿಣ ತರಬೇತಿ ಪಡೆಯದ ಕ್ರೀಡಾಪಟು ಚಿನ್ನದ ಪದಕವನ್ನು ಗೆಲ್ಲುವುದಿಲ್ಲ. ಆರಂಭಿಕ ಸವಾಲುಗಳನ್ನು ಎದುರಿಸದ ಉದ್ಯಮಿ ತಮ್ಮ ವ್ಯವಹಾರವನ್ನು ಗಮನಾರ್ಹವಾಗಿ ಬೆಳೆಸಲು ಸಾಧ್ಯವಾಗುವುದಿಲ್ಲ. ವರ್ಷವಿಡೀ ಶ್ರದ್ಧೆಯಿಂದ ಅಧ್ಯಯನ ಮಾಡದ ವಿದ್ಯಾರ್ಥಿ ತಮ್ಮ ತರಗತಿಯಲ್ಲಿ ಉನ್ನತ ಸ್ಥಾನದಲ್ಲಿರಲು ಸಾಧ್ಯವಿಲ್ಲ. ಆದ್ದರಿಂದ ನಮ್ಮ ಜೀವನದಲ್ಲಿ ಸವಾಲುಗಳನ್ನು ಸ್ವೀಕರಿಸಿ ಅವುಗಳನ್ನು ನಮ್ಮ ಶಕ್ತಿಗಾಗಿ ಬಳಸೋಣ. ಯಶಸ್ಸಿಗೆ ಹೋರಾಟ ಅತ್ಯಗತ್ಯ. ಆದ್ದರಿಂದ ನೀವು ಜೀವನದಲ್ಲಿ ಸಮಸ್ಯೆಗಳನ್ನು ಎದುರಿಸಿದಾಗಲೆಲ್ಲ ಈ ತೊಂದರೆಗಳು ನಮಗೆ ಬಲವಾಗಿ ಮತ್ತು ಹೆಚ್ಚು ಸಮರ್ಥವಾಗಿ ಬೆಳೆಯಲು ಸಹಾಯ ಮಾಡುತ್ತದೆ ಎಂಬುದನ್ನು ಯಾವಾಗಲೂ ನೆನಪಿಡಿ. ಸವಾಲುಗಳಿಲ್ಲದೆ ಯಾವುದೇ ಅಭಿವೃದ್ಧಿ ಅಥವಾ ವೈಯಕ್ತಿಕ ಬೆಳವಣಿಗೆ ಇರುವುದಿಲ್ಲ. ಆದ್ದರಿಂದ ಈ ಸವಾಲನ್ನು ಕಲಿಯಲು, ಬೆಳೆಯಲು ಮತ್ತು ಅಂತಿಮವಾಗಿ ಯಶಸ್ವಿಯಾಗಲು ಅವಕಾಶವಾಗಿ ಸ್ವೀಕರಿಸಿ. ಜೀವನದಲ್ಲಿ ನಾವು ಎದುರಿಸುವ ಪ್ರತಿಯೊಂದು ಅಡಚಣೆಯೂ ನಮಗೆ ಹೊಸ ಪಾಠಗಳನ್ನು ಕಲಿಸುತ್ತದೆ. ಈ ಪಾಠಗಳನ್ನು ನಾವು ನಮ್ಮ ಜೀವನದಲ್ಲಿ ಅನುಸರಿಸಿದರೆ ನಾವು ಹೆಚ್ಚು ಬಲಿಷ್ಠರಾಗುತ್ತೇವೆ. ಆದ್ದರಿಂದ ಸವಾಲುಗಳನ್ನು ಎದುರಿಸಲು ಹೆದರಬೇಡಿ, ಅವುಗಳನ್ನು ಸ್ವಾಗತಿಸಿ, ಏಕೆಂದರೆ ಸವಾಲುಗಳ ಮೂಲಕವೇ ನಾವು ನಮ್ಮ ಯಥಾರ್ಥ ಶಕ್ತಿಯನ್ನು ಅರಿಯುತ್ತೇವೆ. ಈ ಕಥೆಯ ನೈತಿಕತೆ: ಸವಾಲುಗಳು ಮತ್ತು ಕಷ್ಟಗಳನ್ನು ಸಹಿಸದೆ ಯಶಸ್ಸು ಸಾಧಿಸಲಾಗುವುದಿಲ್ಲ. ನಾವು ಎದುರಿಸುವ ಪ್ರತಿಯೊಂದು ಅಡೆತಡೆಯೂ ಬೆಳವಣಿಗೆ ಮತ್ತು ಪ್ರಗತಿಯತ್ತ ಒಂದು ಹೆಜ್ಜೆಯಾಗಿದೆ ಮತ್ತು ಉನ್ನತ ಉದ್ದೇಶದಿಂದ ಮಾರ್ಗದರ್ಶಿಸಲ್ಪಡುತ್ತದೆ. ತೊಂದರೆಗಳನ್ನು ಸ್ವಯಂ ಸುಧಾರಣೆಗೆ ಅವಕಾಶಗಳಾಗಿ ಸ್ವೀಕರಿಸಿ, ಪ್ರತಿ ಹೋರಾಟವೂ ನಿಮ್ಮ ಗುರಿಗಳಿಗೆ ನಿಮ್ಮನ್ನು ಹತ್ತಿರಕ್ಕೆ ಕರೆದೊಯ್ಯುವ ಹೆಚ್ಚಿನ ಯೋಜನೆಯ ಭಾಗವಾಗಿದೆ ಎಂದು ನಂಬಿರಿ.